ಇಲ್ಲಿ ಸರ್ವೆ ನಂಬರ್ ತೊಂಬತ್ತೆರಡು ಒಂದು ಎಕರೆ ಹದಿನಾರು ಗುಂಟೆ ಮುನುಸ್ವಾಮಿ ಉರುಪ್ ಸುಬ್ಬಯ್ಯನವರಿಗೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ದರಖಾಸ್ತಿಂದ ಮಂಜೂರಾಗಿದೆ. ಆಗಿನ ಕಾಲದಿಂದ ಇದುವರೆಗೂ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಕೆಲವು ದಿನಗಳಿಂದ ಅದನ್ನು ಹಂಗೆ ಪೆಂಡಿಂಗ್ ಇತ್ತು, ಅದು ಸ್ವಲ್ಪ ಬೇರೆ ಬೇರೆ ಇದಾಗಿದೆ. ಅದಕ್ಕೆಲ್ಲ ನಾವು ಹೋರಾಟಗಳು ಮಾಡ್ತಾ ಇದ್ವಿ. ನಾವು ಕೋರ್ಟಲ್ಲಿ ಕೇಸ್ಗಳು ಹಾಕೊಂಡು ಇದ್ದೀವಿ. ಅದು ನಮಗೆ ಎಲ್ಲ ಎಲ್ರಿಗೂ ಭಾಗ ಬರ್ಬೇಕಂತ, ಯಾಕಂದ್ರೆ ಸುಮಾರು ಐಪರಿಗೆ ಹನ್ನೆರಡು ಜನ ಮಕ್ಕಳು, ಎಲ್ರಿಗೂ ಬರ್ಬೇಕಂತ ಒಬ್ಬರು ಮೇಲೆ ಒಬ್ರು ಇದೆಲ್ಲ ನ್ಯಾಯ ಕೇಳ್ತಾ ಇದ್ದೀವಿ. ಅದು ಇನ್ನೂ ಕೋರ್ಟಲ್ಲಿದೆ. ಈ ಮಧ್ಯದಲ್ಲಿ ಶಂಕರ್ ಸಣ್ಣ ಪಾಪಣ್ಣ ಅಂತ ಹೇಳ್ಬಿಟ್ಟು, ಲೇಟ್ ಪಾಪಣ್ಣ, ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ. ಅವರು ಫೋರ್ಜರಿ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ, ಮುನುಸ್ವಾಮಿ ಅನ್ನೋದು ನಮ್ಮ ತಾತ, ನಮ್ಮ ತಾತ ಸತ್ತೋಗಿದ್ದಾನೆ, ಅದು ಪಾವತಿ ವಾರಸ ಬೇಕು ಅಂತೇಳಿ ಇದು ತಪ್ಪು ಮಾಹಿತಿಗಳು ಕೊಟ್ಟು ಅವರಿಗೆ ಡೆತ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟು ಅವ್ರಿಗೆ ದುಡ್ಡು ಕೊಟ್ಟು ಈಗ ಆತ ಹೆಸರಿಗೆ ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಖಾತೆ ಮಾಡಿಸ್ಕೊಂಡಿದ್ದಾರೆ. ನಮ್ಮ ತಾತ ಸತ್ತಿದ್ದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಎಂಬತ್ತೇಳರಿಂದ ಇಪ್ಪತ್ತ್ ಮೂರವರೆಗೂ ಇವರು ಹೆಂಗಿದ್ದ ಸುಮ್ಮನೆ? ನಾವಿಲ್ಲ ಹೋರಾಟ ಮಾಡ್ತಾ ಇದ್ವಿ ನಮ್ಮ ಇದಕ್ಕೆ. ಎಪ್ಪತ್ತೆರಡರಲ್ಲಿ ನಮ್ಮ ನಮ್ಮ ತಾತಗೆ ಇಬ್ಬರು ಹೆಂಡತಿಗಳು, ಚಿಕ್ಕ ಹೆಂಡತಿ ಮಕ್ಕಳು ಕೇಸ್ ಹಾಕಿದ್ರು, ಈ ತರ ನಮ್ಗೆ ಅದ್ರಲ್ಲಿ ಭಾಗ ಬೇಕು ಅಂತ. ಕೋರ್ಟಲ್ಲಿ ಏನ್ ತೀರ್ಮಾನ ಆಯ್ತಂದ್ರೆ ಅದು ಸ್ವಯಾರ್ಜಿತ ಆಗಿದ್ರಿಂದ ನಿಮಗೆ ಬರೋದಿಲ್ಲ, ಅದು ಯಾರಿಗೆ ಬೇಕಾದ್ರೂ ಕೊಟ್ಕೋಬಹುದು ಅಂತ ತೀರ್ಮಾನ ಮಾಡಿ ಕೇಸ್ ಹೊರಟೋಯ್ತದು. ಈಗ ಮತ್ತೆ ಅವರು ಮಗ ಈಗ ನಮಗೆ ಪಾಲ ಬರಬೇಕು, ನಮ್ಮ ಅಪ್ಪ ತೀರ್ಕೊಂಡಿದ್ದಾರೆ, ನಮಗೆ ಅದ್ರಲ್ಲಿ ಪಾಲಿದೆ ಅಂತ ಇವಾಗ ಕೇಸ್ ನಡೀತಾ ಇದೆ. ಈಗ ಎರಡ್ ಸಾವಿರದ ಹದಿನಾರರಿಂದ ಕೇಸ್ ಹಾಕಿ ನಡೀತಾ ಇದೆ, ಈಗ ಇನ್ನು ನಡೀತಾ ಇದೆ. ಇವಾಗ ಇವಾಗ ಆರ್ಡರ್ಸ್ ಬರೋ ಮಟ್ಟದಲ್ಲಿದೆ. ಈ ಮಧ್ಯೆ ಯಾರು
ಈಗ ಅವ್ರಿಗೂ ನಿಮ್ಗೆ ಏನ್ ಸಂಬಂಧ ಸರ್? ಈಗ ಮಾಡ್ಕೊಂಡಿದಾರಲ್ಲ ಅಕ್ರಮ.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಅವ್ರು ಬೇರೆ, ನಾವು ಬೇರೆ,
ಸಂಬಂಧ ಈ ಪ್ರಾಪರ್ಟಿಗೂ ಸಂಬಂಧನೇ ಇಲ್ಲ.
ಅವ್ರಿಗೂ ನಮ್ಮ ಈ ಪ್ರಾಪರ್ಟಿಗೂ ಸಂಬಂಧನೇ ಇಲ್ಲ.
ಅವ್ರು ಬೇರೆ, ನಾವು ಬೇರೆ.
ಹಾ.
ಒಂದೇ ಕ್ಯಾಸ್ಟೇ.
ಒಬ್ಬರು ಮಾತಾಡಿ ಸರ್ ನೀವು.
ಹಾಗಾಗಿ ಇವನು ಇಪ್ಪತ್ತ್ ಮೂರರಲ್ಲಿ ಪಾವತಿ ವಾರಸು ಮಾಡ್ಕೊಂಡಿದ್ದಾನೆ. ಅದು ಯಾವ ರೀತಿ ಪಾವತಿ ವಾರಸು ಸರ್ಕಾರ ಅಧಿಕಾರಿಗಳು ಮಾಡಿದ್ರು ನಮಗೊಂದು ಅರ್ಥ ಆಗ್ತಾ ಇಲ್ಲ. ಇಷ್ಟೆಲ್ಲ ಇದು ಇದು ನಡೀತಾ ಇರ್ಬೇಕಾದ್ರೆ ಅವ್ರಿಗೂ ಗೊತ್ತಿದೆ. ಇದಕ್ಕೆ ಬದಲು ನಾವು ಇದಕ್ಕೆ ಖಾತೆ ಬದಲಾವಣೆಗೆ ಹೋದಾಗ ನೀವು ಯಾಕಂದ್ರೆ ತುಂಬಾ ಲಿಟಿಗೇಷನ್ಸ್ ಇದೆ, ನೀವು ಅಣ್ಣ ತಮ್ಮಂದ್ರಲ್ಲಿ ಬಂದು ಗಲಾಟೆ ಮಾಡ್ತೀರಾ, ನೀವು ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಂಡು ಬನ್ನಿ, ಆನಂತರ ನಾವು ಖಾತೆ ಬದಲಾವಣೆ ಮಾಡ್ತೀರಾ ಅಂತ ಹೇಳಿ ಅದೇ ಅಧಿಕಾರಿಗಳು ಹೇಳಿದ್ರು ನಮಗೆ. ನಾವು ಕೋರ್ಟ್ಗೆ ಹೋಗಿದ್ದೆಲ್ಲ ಮಾಡ್ಕೊಂಡು ಬರ್ಬೇಕಾದ್ರೆ ಈಗ ಏಕಾಏಕಿ ಅವ್ರ ಹೆಸರಿಗೆ ಮಾಡಿದ್ದಾರೆ. ಇದರ ಒಂದು ಹಿನ್ನೆಲೆ ಏನಂತೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ನಾವು ಕೇಸ್ ಎ ಸಿ ಕೋರ್ಟ್ಗೆ ಹೋದ್ವಿ, ಈ ರೀತಿ ಆಗಿದೆ, ಅನ್ಯಾಯ ಆಗಿದೆ ಅಂತ. ಅವರು ಇದು ಸಿವಿಲ್ ಇದು ಸಿವಿಲ್ ಲಿಟಿಗೇಷನ್, ನೀವು ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ರೆ ಆಕ್ಚುಲಿ ಅವ್ರ ಕೆಳಗಿನ ಅಧಿಕಾರಿ ಮಾಡಿರ್ತಕ್ಕಂಥ ತಪ್ಪು ಮೇಲಾಧಿಕಾರಿ ಸರಿಪಡಿಸ್ಬೋದಲ್ಲ, ಅಲ್ಲ ಸತ್ಯಾಸತ್ಯಗಳಂತೂ ಅದು ಎನ್ಕ್ವೈರಿ ಮಾಡ್ಬೋದಲ್ಲ.
ಕೋರ್ಟಲ್ಲಿ ಇದ್ರು ಅವ್ರು ಹೆಂಗ ಮಾಡ್ಕೊಂತವ್ರೆ ಅವರು.
ಅಲ್ಲಿ ನಮಗೆ ಮೋಸ ಮಾಡಿದ್ದಾರೆ, ಅಲ್ಲಿ ನಮಗೆ ನ್ಯಾಯ ದೊರಕಿಲ್ಲ. ಈಗ ನಾವು ಹೈಕೋರ್ಟ್ಗೆ ಇದು ಮಾಡಿ ಅಲ್ಲಿಂದ ಅವರು ಡಿ ಸಿಗೆ ಆರ್ಡರ್ಸ್ ಮಾಡಿದ್ದಾರೆ, ಇಮಿಡಿಯೇಟ್ ಆಗಿ ಅದನ್ನು ಆಕ್ಷನ್ ತಗೊಂಡು ಅದು ಏನು ನ್ಯಾಯ ಏನಿದೆ ಮಾಡಿ ಅಂತ ಮಾಡಿದ್ದಾರೆ.
ಈಗ
ಅದು ಇಷ್ಟೆಲ್ಲ ಆಗ್ತಾ ಇದೆ. ಈ ಮಧ್ಯೆ ಈತ ಬಂದು ಇಲ್ಲೆಲ್ಲ ಫೆನ್ಸಿಂಗ್ ಹಾಕೊಂಡು ನೋಡಿ, ಇಲ್ಲ ಫೆನ್ಸಿಂಗ್ ಹಾಕಿದ್ದಾರೆ.
ಮಾಡಿಕೊಂಡು ಅಲ್ಲಿ ಎರಡು ಮನೆ ಕಟ್ಟಿದ್ದಾರೆ, ಅವ್ರ ಹತ್ರ ಹೋಗೋದು, ಅವ್ರನ್ನ ಗಲಾಟೆ ಮಾಡೋದು, ಇದು ಹಣ ಕೊಡಿ ಇಲ್ಲದ್ರೆ ನಾವು ಕೆಡವು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ದಮ್ ಧಮಕಿ ಹಾಕೋದು, ಕೆಡು ಬಿಡ್ತೀವಿ ಅಂತ.
ಜೆ ಸಿ ಬಿ ತಂದು ಕೆಡು ಬಿಡ್ತೀವಿ, ಧಮಕಿ ಹಾಕೋದು.
ಮತ್ತೆ ನಮ್ಮ ಮನೆಗಳ ಹತ್ರ ಬರೋದು, ನಾವಿಲ್ದಾಗ ಹೇಳ್ರಿ ನನ್ನ ಮಕ್ಕಳು ಬಂದ್ರೆ ಒಬ್ಬೊಬ್ಬರು ಇದು ಇದು ಮಾಡ್ಬಿಡ್ತೀನಿ, ಕೊಲೆ ಮಾಡ್ಬಿಡ್ತೀನಿ, ನಂದು ಜಮೀನು ಅಂತ ಈ ರೀತಿ ಧಮಕಿ ಹಾಕ್ಕೊಂಡು ಓಡಾಡ್ಕೊಂಡು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಎಷ್ಟು ಬಾಳ್ತೈತೆ ಸರ್ ಈ ಜಮೀನು? ಎಷ್ಟು ಎಕರೆ ಇದೆ?
ಒಂದು ಎಕರೆ, ಒಂದು ಎಕರೆ ಹದಿನಾರು ಗುಂಟೆ, ಹದಿನಾರು ಗುಂಟೆ ಬಂದು ಹಳ್ಳಕ್ಕೆ ಹೋಗಿದೆ, ಇನ್ನು ಒಂದು ಎಕರೆ.
ಒಂದ್ ಎಕರೆ ನಲ್ವತ್ತು ಗುಂಟೆ, ಒಂದ್ ಎಕರೆ ಹದಿನಾರು ಗುಂಟೆ, ಹದಿನಾರು ಗುಂಟೆ ಹಳ್ಳಕ್ಕೆ ಹೋಗಿದೆ. ಒಂದ್ ಎಕರೆ ಮಾತ್ರ, ಒಂದ್ ಎಕರೆ ಮಾತ್ರ.
ರಾಜಕಾಲುವೆಗೆ ಹೋಗಿದೆ, ರಾಜಕಾಲುವೆ.
ಓಕೆ.